ನನ್ನ ಹೆಸರು ಅನಂತಕೃಷ್ಣ ಬಂಗಾರಕೇರಿ. ನಾನು ಮಾಧ್ವ ಬ್ರಾಹ್ಮಣ. ಮಾಧ್ವ ಬ್ರಾಹ್ಮಣನೆಂದರೆ 100% ಮಾಧ್ವನಲ್ಲ, ಒಂಥರ ಅರೆ ಮಾಧ್ವ. 57 ವರ್ಷದ ಹಿಂದೆ ನಮ್ಮಪ್ಪ ಕಿಟ್ಟಣ್ಣ ಅಥವಾ ಕೃಷ್ಣಮೂರ್ತಾಚಾರ್ ಶಿವಮೊಗ್ಗದ ತುಮಕೂರು ಶ್ಯಾಮರಾಯರ ರಸ್ತೆಯ ಏಕೈಕ ಸ್ಮಾರ್ತ ಕುಟುಂಬವಾದ ಚಿದಂಬರ ಶಾಸ್ತ್ರಿಗಳ ಮಗಳಾದ ರುಕ್ಮಿಣಿಯನ್ನು ಮದುವೆಯಾಗಿದ್ದರು. ಹಾಗಾಗಿ ನಾನು 50% ಮಾಧ್ವ. ಅದರ ಬಗ್ಗೆ ವಿವರವಾಗಿ ಮುಂದೆ ಹೇಳುತ್ತೇನೆ. ನನ್ನ ಹೆಂಡತಿ ನರ್ಮದಾ ಕೂಡ ನಮ್ಮಮ್ಮನ ಹಾಗೆಯೇ ಸ್ಮಾರ್ತರವಳು. ಭದ್ರಾವತಿಯ ಶಂಕರನಾರಾಯಣ ಶಾಸ್ತ್ರಿಗಳ ಮಗಳು. ನಮ್ಮ ಮದುವೆಯಾದಾಗ ಶಂಕರನಾರಾಯಣ ಶಾಸ್ತ್ರಿಗಳು ಆಯುರ್ವೇದಿಕ್ ವೈದ್ಯರಾಗಿ ಸುಮಾರು 30 ವರ್ಷ ಪ್ರಾಕ್ಟೀಸ್ ಮಾಡಿ ನಿವೃತ್ತಿ ಹೊಂದಿ ನೆಮ್ಮದಿಯಾಗಿ ನೆಲೆಸಿದ್ದರು. ನರ್ಮದಾಳ ಮನೆಯಲ್ಲಿ ಬಡಗನಾಡು, ಬಬ್ಬರಕಮ್ಮೆ, ಉರಿಚಿಕಮ್ಮೆ, ಸಂಕೇತಿ ಹೀಗೆ ಬೇರೆ ಬೇರೆ ಪಂಗಡಗಳಲ್ಲಿ ಕೊಟ್ಟು ತಂದು ಮಾಡಿದ್ದರೂ ನರ್ಮದಾಳೇ ಅವರ ಕುಟುಂಬದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾಧ್ವನೊಬ್ಬನನ್ನು ಮದುವೆ ಮಾಡಿಕೊಂಡಿರುವುದು. ಮೊದಲು ಮಾಧ್ವರ ಮನೆಗೆ, ಅದರಲ್ಲೂ ಶಿವಮೊಗ್ಗೆಯ ಬಂಗಾರಕೇರಿ ಮನೆಗೆ ಹೆಣ್ಣು ಕೊಡುವುದಿಲ್ಲ ಎಂದು ಖಡಾಖಂಡಿತವಾಗಿ ನಿರಾಕರಿಸಿದ ನರ್ಮದಾಳ ಅಮ್ಮ ನಮ್ಮಮ್ಮ ಕೂಡ ಸ್ಮಾರ್ತಳೆ ಎಂದು ತಿಳಿದ ಮೇಲೆ ಸಮಾಧಾನ ಮಾಡಿಕೊಂಡು ಒಪ್ಪಿಕೊಂಡಿದ್ದರು. ನಮ್ಮ ಮನೆಯ ದೇವರ ಮನೆಯಲ್ಲಿ ಶ್ರೀಕೃಷ್ಣನಿಗೆ ಪೂಜೆ ಮಾಡುತ್ತಿರುವ ಮಧ್ವಾಚಾರ್ಯರ ಪಟದ ಪಕ್ಕದಲ್ಲಿಯೇ ಶಂಕರಾಚಾರ್ಯರ ಫೋಟೋ ಕೂಡ ಇದೆ. ಸಾಲಿಗ್ರಾಮ ಇಟ್ಟಿರುವ ಸಂಪುಟದ ಪಕ್ಕದಲ್ಲಿಯೇ ಶಿವಲಿಂಗವಿದೆ. ನರ್ಮದಾ ಪ್ರದೋಷ ವ್ರತ ಹಿಡಿದಾಗ ಉಪವಾಸ ಮಾಡುತ್ತಾಳೆ. ಉಪವಾಸವೆಂದರೆ ನಿಟ್ಟುಪವಾಸವಲ್ಲ, ಹಣ್ಣು, ಅವಲಕ್ಕಿ, ಹಾಲು, ಫಳಾರ. ಶಿವರಾತ್ರಿಯಂದು ಜಾಗರಣೆ ಮಾಡುತ್ತಾಳೆ. ನಾನು ಯಾವತ್ತೂ ಏಕಾದಶಿ ಉಪವಾಸ ಮಾಡಿ ದ್ವಾದಶಿ ಪಾರಣೆ ಮಾಡಿಲ್ಲ. ಮಧ್ವನವಮಿಯಲ್ಲಿ ಸುಮಧ್ವ ವಿಜಯ ಭಾಗವತ ಪಾರಾಯಣ ಮಾಡಿಲ್ಲ. ವಾರದಲ್ಲಿ ಕನಿಷ್ಠ 3 ಬಾರಿಯಾದರೂ ಸಂಧ್ಯಾ ವಂದನೆ ಮಾಡಲು ಪ್ರಯತ್ನಿಸುತ್ತೇನೆ. ಮಾಡಲು ಆಗದಿದ್ದಲ್ಲಿ ಕೆಲಸಕ್ಕೆಂದು ಡ್ರೈವ್ ಮಾಡುವ ಅವಧಿಯಲ್ಲಿ 108 ಗಾಯತ್ರಿ ಮಂತ್ರ ಹೇಳಿಕೊಳ್ಳುತ್ತೇನೆ. ವಾಯುಸ್ತುತಿ ಬಾಯಿಪಾಠವಾಗಿದೆ. ವರ್ಷಾವಧಿ ಹಬ್ಬಗಳಲ್ಲಿ ದೇವರ ಪೂಜೆ ಮಾಡುತ್ತೇನೆ. ನಾನು ಎಂದೂ ಮನೆಗೆ ಪಾದಪೂಜೆಗೆಂದು ಸ್ವಾಮಿಗಳನ್ನು ಕರೆಸಿಲ್ಲ. ಕಾರ್ಪೆಟ್ ಮಡಿಗೆ ಬರಲ್ಲ ಎಂದು ಎಲ್ಲರನ್ನೂ ಹಚ ಹಚ ಮಾಡಿಲ್ಲ. ಕೆಲಸಕ್ಕೆ ಹೋಗಬೇಕಾದರೆ ಮುದ್ರೆ ಅಳಿಸಿಕೊಂಡು ಹೋಗುತ್ತೇನೆ. ವಾರಕ್ಕೊಮ್ಮೆ ಮನೆಯಲ್ಲಿ ರಾಜಾರೋಷವಾಗಿ ಒಂದು ಬಾಟಲ್ ಬಿಯರ್ ಕುಡಿಯುತ್ತೇನೆ. ಹೊಸ ವರ್ಷ, ಕ್ರಿಸ್ಮಸ್ ಪಾರ್ಟಿಗಳಲ್ಲಿ ಗುಂಡು ಪಾರ್ಟಿ ಮಾಡಿದ್ದಿದೆ. ಕಾಲೇಜಿನಲ್ಲಿ ಒಮ್ಮೆ ಯಾವಾಗಲೂ ಮೀನು ತಿಂದಿದ್ದೆ. ನಂತರ ಅಮೆರಿಕಕ್ಕೆ ಬಂದ ಮೇಲೆ ಸರಿಯಾಗಿ ಆರ್ಡರ್ ಮಾಡಲು ಬರದೆ ನಾನು ನರ್ಮದಾ ಇಬ್ಬರೂ ಹಪ್ಪಳ ಅಂದುಕೊಂಡು ಪ್ರಾನ್ ತಿಂದಿದ್ದೇವೆ.
ಮನೆಯಲ್ಲಿ ಮಗಳ 16ನೆಯ ವರ್ಷದ ಹುಟ್ಟುಹಬ್ಬದ ಪಾರ್ಟಿಯಲ್ಲಿ, ಗ್ರ್ಯಾಜುಯೇಷನ್ ಪಾರ್ಟಿಗಳಲ್ಲಿ ಇಷ್ಟವಾಗುವವರಿಗೋಸ್ಕರ ಚಿಕನ್ ಬಿರಿಯಾನಿ, ಟರ್ಕಿ ಸ್ಯಾಂಡ್ವಿಚ್ ಮತ್ತು ಪೆಪರೋನಿ ಪಿಜ್ಜಾ ಕೂಡ ಆರ್ಡರ್ ಮಾಡಿದ್ದೇವೆ. ಮನೆಯಲ್ಲಿ ನರ್ಮದಾಳಾಗಲಿ ಅಕ್ಷರ ಆಗಲಿ ಯಾವಾಗ ಹೊರಗಾಗುತ್ತಾರೆ ಎಂದು ನನಗೆ ಗೊತ್ತಾಗುವುದೇ ಇಲ್ಲ.